ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಎಲಿಮುನ್ನೋಳಿ ಗ್ರಾಮದಲ್ಲಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದಲ್ಲಿ ಹಲವಾರು ಜನರು ರೈತ ಸಂಘಟನೆ ಬಲಪಡಿಸಲು ಶಾಲು ದೀಕ್ಷೆ ಪಡೆದು ನೂರಾರು ಜನರು ಇಂದು ಸೇರ್ಪಡೆಗೊಂಡರು. ನಂತರ ನಾಮಫಲಕ ಉದ್ಘಾಟನೆ ಮಾಡಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಗೋಪಾಲ್ ಮರಬಸಣ್ಣವರ್ ಮಾತನಾಡಿದರು. ನಂತರ ಜಿಯಾವುಲ್ಲಾ ಮಾತನಾಡಿದರು. ಸಂಘಟನೆ ಯಾವ ರೀತಿ ಬಲಪಡಿಸಬೇಕೆಂದು ಈ ಸಂದರ್ಭದಲ್ಲಿ ಹೇಳಿದರು. ನಂತರ ಮಾತನಾಡಿದ ಗೋಪಾಲ್ ಮರಬಸಣ್ಣವರ್, ಇದೇ ತಿಂಗಳು ದಿನಾಂಕ ಹದಿನಾಲ್ಕರಂದು ರೈತರು ಬೆಳೆದ ಕಬ್ಬಿಗೆ ಸೂಕ್ತ ಬೆಲೆ ನೀಡದಿದ್ದರೆ ಬೆಳಗಾವಿ ಜಿಲ್ಲಾ ಡಿಸಿ ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ಎಲಿಮುನ್ನೋಳಿ ಗ್ರಾಮಸ್ಥರು ಮತ್ತು ಹಂಜಾನಟ್ಟಿ ಗ್ರಾಮಸ್ಥರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಗ್ರಾಮ ದೇವತೆಗೆ ವಂದಿಸಿ, ಆರ್ಯದ ದೇವರಾದ ಬಸವೇಶ್ವರ ಪಾದಗೆ ವಂದಿಸಿ, ವೇದಿಕೆ ಮೇಲೆ ಆಸೀನರಾದ ನನ್ನ ಹೋರಾಟಗಾರರು, ಸದಸ್ಯರಿಗೂ ಕೂಡ ಎಲಿಮಿನ ಗ್ರಾಮದ ಪರವಾಗಿ ನಿಮಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇವೆ. ರೈತ ಸಂಘಟನೆ ಎಲ್ಲಿ ಗ್ರ- ಗ್ರಾಮದಲ್ಲಿ ಯಾಕೆ ಸಂಘಟನೆ ಮಾಡಿದವು ಅನ್ನೋದು ಎಲ್ಲರಿಗೂ ಒಂದೊಂದು ಇದಿರ್ತೈತಿ. ನಮ್ಮ ಗ್ರಾಮ ಸುಧಾರಣೆ ಆಗಲಿ, ನಾವು ಬೆಳೆದಂಥ ಬೆಲೆಗೆ ಬೆಲೆ ಸಿಗಲಿ ಅಂತ ಹೇಳಿ ನಾವು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಸಂಘಟನೆ ಮಾಡ್ತಾ ಇದ್ದೇವೆ. ಒಂದೇ ಕೈ ಜೋಡಿಸ್ರೆ ಆಗಲ್ಲ, ಎಲ್ಲರೂ ಕುಡ್ಕೊಂಡು ಕೈ ಜೋಡಿಸಿದ್ರೆ ನಾವೇನು ಬೆಳೆದಂಥ ಬೆಲೆಗೆ ಒಂದು ನಿಗದಿತ ಬೆಲೆ ನಮಗೆ ಸಿಗ್ತೈತೆ ಅನ್ನೋದು ಒಂದು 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 ಉದಾಹರಣೆಕ್ಕಾಗಿ ನಾವು ಸಂಘಟನೆಯನ್ನು ಬೆಳೆಸ್ತಾ ಇದ್ದೇವೆ. ಅದರಿಂದ ರಾಜಕಾರಣ ಮಾಡ್ತಾ ಇಲ್ಲ. ರಾಜಕಾರಣ ನಮ್ಮ ಅವಶ್ಯಕತೆ ಇಲ್ಲ. ನಾವಿದ್ರ ರಾಜಕಾರಣಿ, ರಾಜಕಾರಣಿ ಇದ್ರ ನಾವಲ್ಲ. ಬೋರ್ಡಲ್ಲಿ ಸುಕಟ್ಟು ಹಾಕಿದೇವೆ ನಾವು, ಭ್ರಷ್ಟ ರಾಜಕಾರಣಿಗಳಿಗೆ ಪ್ರವೇಶವಿಲ್ಲ ಗ್ರಾಮದೊಳಗೆ ಅಂತೇಳಿ. ಅದಲ್ಲದೆ ಅಧಿಕಾರಿಗಳು ಕೂಡ ಗ್ರಾಮದೊಳಗೆ, ಭ್ರಷ್ಟ ಅಧಿಕಾರಿಗಳಿಗೆ ಕೂಡ ನಮ್ಮ ಗ್ರಾಮದೊಳಗೆ ಪ್ರವೇಶವಿಲ್ಲ ಅಂತೇಳಿ. ನಾವೆಲ್ಲ ಒಕ್ಕಟ್ಟಿದ್ರ ನಾವು ಏನೇ ಕೇಳಕ್ ಹೋಗ್ರಿ, ಏನೇ ಬೇಕಾದ್ ಮಾಡ್ರಿ, ರೈತ ಸಂಘಟನೆದಿಂದ ನಿಮಗೆ ಪ್ರತಿಫಲ ಸಿಕ್ಕೇ ಸಿಗ್ತೈತಿ. ನಾವು ಹಂಗವಾದ್ರೆ ನಮ್ಮನ್ನ ಯಾರು ಮಾತಾಡ್ಸಂಗಿಲ್ಲ. ನಾವು ಒಂದು ತಹಸೀಲ್ದಾರ್ ಆಫೀಸಕ್ಕೆ ಹೋಗಿದ್ದು ರೀ. ತಹಸೀಲ್ದಾರ್ ಆಫೀಸ ನಾವು ಒಬ್ಬರ ಕೂತ್ರು, ಸಾಯಂಕಾಲ ತನಕ ಕೂತ್ರು ನಮ್ಮನ್ನ ಮಾತಾಡ್ಸಂಗಿಲ್ಲ. ಅದ ನೀವು ಹಸಿರು ಸಾಲ ಹಾಕೊಂಡ್ ನಾಲ್ಕು ಮಂದಿ ಹೋಗ್ರಲ್ಲ, ರೈತರು ಯಾಕೆ ಬಂದಾರಪ್ಪ ಅಂತ ಕರೆದ ಅವರ ಚೇಂಬರ್ದಲ್ಲಿ ಕುಂತ ನಿಮಗೆ ಕೆಲಸ ಮಾಡಿಕೊಡುವಂತ ಒಂದು ಅದು ಭಯ ಯಾರಲ್ಲಿ ಇದ್ರೆ ಅದು ರೈತ ಸಂಘದಿಂದ ಮಾತ್ರ, ಅದು ರೈತರಿಂದ ಮಾತ್ರ. ಎಲ್ಲಾರು ಒಗ್ಗಟ್ಟಿನಿಂದ ಇರ್ರಿ. ಇವತ್ತೇನ ಎಲಿಮಿನೊಳ ಗ್ರಾಮದಲ್ಲಿ ಸುಮಾರು ಒಂಬತ್ತು ಸಾವಿರ ಜನಸಂಖ್ಯೆ ವೋಟಿಂಗ್ ಇರುವಂತ ಜನಸಂಖ್ಯೆ ಊರು. ನೀವು ಅತಿ ಹೆಚ್ಚು ಜನಸಂಖ್ಯೆ ಇವತ್ತು ಇಲ್ಲೇ ಕೂಡಿದರೆ ಇನ್ನೂ ಸಾವಿರಾರು ಜನ ಕೂಡ್ರಿ. ಸುಮಾರು ವರ್ಷ ರೈತರ ಕನಸೈತಿ, ಎಲಿಮುನ್ನೋಳಿ ಗ್ರಾಮದಲ್ಲಿ ರೈತರ ಕನಸೈತಿ. ನಮಗೂ ನೀರಾವರಿ ಆಗ್ಲಿ ಅಂತೇಳಿ ಕನಸೈತಿ. ಯಾ ಶಂಕರಲಿಂಗ ಮತ್ತು ಅಡವಿ ಸಿದ್ದೇಶ್ವರ ಲಿಂಗ ಯಾತ ನೀರಾವರಿ ನಿಮಗೋಸ್ಕರ ಆಗೈತಿ. ಅದೇನೋ ಆಗಿಲ್ಲ ಇಲ್ಲಿ ತನಕ.
ರೈತರು ಆಗೈತೇನ್ರಿ ಮತ್ತ? ಹಾ, ಇಪ್ಪತ್ತೈದು ವರ್ಷ ಆತ್ ರಾಜಕೀಯಲ್ಲಿದ್ದು ಸುಮಾರು ಕನಸು ಐತಿ. ಯಾರಿಗೂ ಇಲ್ಲಿ ತನಕ ಯಾ- ನಾವು ಕೇಳ್ದದ್ದು ಶಂಕರ್ಲಿಂಗ ಮತ್ತು ಅಡವಿ ಸಿದ್ದೇಶ್ವರ ಕೇಳ್ದದ್ದು ಅಟ್ಟ. ಅದು ಎಲ್ಲೈತಿ ನಾವು ನೋಡ್ಲಿಲ್ಲ. ಈಗಾಗಲೇ ನೋಡಿದೇವ್ರಿ. ಅದನ್ನ ಆದಷ್ಟು ಬೇಟಕ್ಕೆ ಇಲ್ಲಿ ಆದ್ರ ಇನ್ನೂ ರೈತರು, ನಮ್ಮ ರೈತರ ಬೆಳವಣಿಗೆ ಆಗ್ತಾರೋ, ರೈತರು ಇನ್ನೂ ನಮ್ಮ ಹೆಚ್ಚಿನ ಜರ ಉತ್ಪಾದನೆ ತೆಗಿತಾರ ಅನ್ನೋದು ನಮ್ಮದು ಕೂಡ ಆಸೆ ಐತಿ. ಅದಕ್ಕೆ ಎಲ್ಲಾರು ಕುಡ್ಕೊಂಡು ನೀವೇನು ಊರೆಲ್ಲ ಒಕ್ಕಟ್ಟಿದ್ರೆ ನಾವೇನು ಬೇಕಾದ್ ಮಾಡ್ಬೋದು. ಒಂದು ಬಳ್ಳ ಇದ್ದಂಗೆ ಇನ್ನೊಂದು ಬಳ್ಳ ಇರಂಗಿಲ್ಲ. ಆದ್ರೂ ನಾವು ಊರೆಲ್ಲ ಒಕ್ಕಟ್ಟಿದ್ರೆ ನಾವು ಏನಾದ್ರು ಮಾಡ್ಬೋದು. ಈ ಅಡವಿ ಸಿದ್ದೇಶ್ವರ ನೀರ ಅಥವಾ ನೀರಾವರಿ ಈಗೀಗ ಎಲ್ಲ ಸರ್ಕಾರ ಆದವ್ರಿಗೆ ನಾವು ಮನವಿ ಮಾಡ್ಕೊಂಡು ಅದನ್ನ ನೀರಾವರಿ ಚಾಲನೆ ಮಾಡೋಣ ಅಂತ ಹೇಳಿ ನನ್ನ ನನ್ನ ಮಾತಾಡಕ್ಕೆ ಕೊಟ್ಟದಕ್ಕೆ ನಿಮ್ಗೆಲ್ಲರಿಗೂ ನಾವು ಇನ್ನೊಂದ್ಸಲ ಧನ್ಯವಾದ ಹೇಳಿ ನಾನು ಎರಡು ಮಾತು.
ನಮ್ಮ ರೈತ ಸಂಘಟನೆಗೆ ಸೇರ್ಕೊಂಡಾರ, ಅವ್ರಿಗೂ ಕೂಡ ನಾ ಅಭಿನಂದನೆಗಳು ಹೇಳ್ತಾ, ನಮ್ಮದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ, ನಮ್ಮ ಸಂಘಟನೆಗಳದಾಗ ನೀವು ಕೂಡಿದಿರಿ. ಕೂಡಿದ್ದಕ್ಕೆ ನಮ್ಗೆ ಭಾಳ ಖುಷಿ ಆಗೈತಿ. ಯಾಕಪ್ಪ ಅಂದ್ರೆ ನಮ್ಮ ಸಂಘಟನೆ ಇನ್ನೂ ಬೆಳ್ಯಾತೈತಿ, ನಮ್ಮ ರೈತರು ಬೆಳ್ಯಾತಾರ, ನಮ್ಮ ರೈತರು ಜಾಗೃತ ಆಗಿದಾರು. ಇನ್ನು ಮುಂದೆ ನಾವು ಏನೋ ಹೋರಾಟ ಮಾಡಿ ಏನೋ ನಾವು ಒಂದು ಗೆಲ್ಬಹುದು, ನಮ್ಮ ರೈತರಿಗೆ ನ್ಯಾಯ ಸಿಗುವಂಥ ಒಂದು ಏನಾರು ಮಾಡ್ಬೋದು. ಈಗಾಗಲೇ ನಾವು ತುಂಬ ಹಳ್ಳಿಗಳಲ್ಲಿ ಸಂಘಟನೆಗಳು ಮಾಡಿದೆವು.
ಹಾಗೂ ನಮ್ಮ ಹೊಸ ರೈತ ಬಾಂಧವರಿಗೆ ಅಭಿನಂದನೆ ಕೋರುತ್ತಾ ನಾನೊಂದು ಎರಡು ಮಾತಾಡ್ತೇನೆ. ನಮ್ಮ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇಬ್ಬರು ಹೇಳಿದಂಗೆ ರೈತರು ಬರೀ ಸಂಘಟನೆ ಮಾಡಿದ್ರು ಇದು ರೈತ ಸಂಘಟನೆ ಆಗೋದಿಲ್ಲ. ನಾವೆಲ್ಲರೂ ಕೂಡಿ ಪ್ರತಿನಿತ್ಯ ಇದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕ ಸಂಘ ಮತ್ತು ಬೇರೆ ಸಂಘ ಎಲ್ಲರ ಜೊತೆ ಕೂಡಿ ನಾವು ರೈತರೆಲ್ಲ ಒಂದಾದ್ರನ ಇದಕ್ಕೊಂದು ಬೆಲೆ ಸಿಗ್ತೈತಿ. ಇಲ್ಲಿಲ್ಲ ಅಂತಂದ್ರೆ ಬರೀ ಯಾರು ಹೋಗೋ ಮುಂದೆ ನಾವು ರೈತರು ಈಗ ಮೊನ್ನೆ ಬೆಳೆ ಹಾನಿ ಆಗೈತಿ.